ಬಂದಾಗೆಲ್ಲ ನಾನು ತೇಜಸ್ವಿ ಅವ್ರನ್ನ ನೆನೆಸ್ಕೊಂಡೇ ನೆನೆಸ್ಕೋತೀನಿ, ಯಾಕಂದರೆ ನನ್ನ ಮಾನಸಿಕ ಗುರುಗಳು. ಅವ್ರಿಗೊಂದು ನಮನ. ಯಾಕಂದರೆ ನಮಗೆ ಯಾ ಯಾವ ಮನುಷ್ಯನಿಗೆ ಏನು ಬೇಕಾ ಕಲಿಸ್ಬೋದು, ಸೆನ್ಸ್ ಅನ್ನೋದನ್ನು ಕಲ್ಸೋಕ್ಕಾಗಲ್ಲ. ಅದು ಅನುಭವದಿಂದನೇ ಬರೋದು, ಮಾತಿನಿಂದನೇ ಬರೋದು. ಈ ಅಚ್ಚ ಕನ್ನಡ ನಾಡಲ್ಲಿ ನಾನು ಶ್ರೀಧರನ್ ಕೇಳ್ತಿದ್ದೆ, ಈಗ ಅವರೇನೋ ಪ್ರಶ್ನೆ ಕೇಳೋದು, ನಾವು ನಾವೇನೋ ಉತ್ತರ ಹೇಳೋದು, ಎಷ್ಟು ಊರಲ್ಲಿ ಮಾಡಿಸ್ತೀವೋ ಅದು ಅದು ಅದ್ರ ಪಾಡಿಗೆ ಅದು ನಡೆಯುತ್ತೆ. ನಾವು ಸಿನಿಮಾದವರು ಅವ್ರನ್ನ ವೇದಿಕೆ ಕರೆದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನಾವು ಕೆಲವು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬ ಜನ ಪರಿಚಿತರಿದ್ದೀರಿ ಇದರಲ್ಲಿ ನನಗೆ. ಅವ್ರು ಒಪ್ಪಿಗೆ ಕೊಟ್ಟರೆ ಮಾತಾಡೋಂದೆ, ಅವೆಲ್ಲ ನಾನು ಮಾಡಲ್ಲ, ನೀವೇ ಮಾಡ್ಕೊಳ್ಳಿ ಅಂತ. ಸೊ ಸಾಧ್ಯ ಆದರೆ ಒಂದು ಅದೊಂದು ಐದು ನಿಮಿಷ ನಮಗೆ ನಿಮ್ಮ ಮೇಲಿರೋ ಗೌರವಕ್ಕೆ ತಾವೆಲ್ಲ ಇಲ್ಲಿ ಬರಬೇಕು, ನಾವು ಚಿತ್ರತಂಡದವರು ಅಲ್ಲಿ ಕೂತ್ಕೋತೀವಿ. ಯಾಕಂದರೆ ತಂಡ ತಂಡ ಸಣ್ಣ ತಂಡ. ಸೊ ಒಂದು ಮಜವಾದ ಚಿಟ್ಚಾಟ್ ಈ ಥರನೂ ಆಗಲಿ ಅಂತ ನನ್ನ ಒಂದು ಅನಿಸಿಕೆ, ಹೊಸ ಥರ ಕಾಣುತ್ತೆ. ಇನ್ನು manada kadalu ಬಗ್ಗೆ ಹೇಳಬೇಕು ಅಂದರೆ, ಇ ಕೆ ಎಂಟರ್ಟೈನರ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತು. ನಿಮ್ಮ ಮಲ್ಲಿಕಾರ್ಜುನ ಚಿತ್ರಮಂದಿರ ಈ ಊರಲ್ಲಿ ಹತ್ತು ದಿನಗಳವರೆಗೆ ಓಡಿದ ಸಿನಿಮಾ ಅದು. ನವರು ನಮ್ಮ ಗಂಗಣ್ಣ, ಪ್ರತಾಪ್ ರಾವ್ ಇತ್ತಾಪೆ, ಇದೆಲ್ಲ ಒಂದು ಟೀಮು. ಸಾಕಷ್ಟು ಸತಿ ಈ ಊರಿಗೆ ಬಂದು ಹೋಗಿದ್ದೀವಿ. ನಾನು, ಗಂಗಣ್ಣ, ಗಣೇಶ್ ಬಂದಿದ್ದಾರೆ. ಎಲ್ಲರ ಜೊತೆಗೆ ಇಲ್ಲಿ ಬಂದು ಥಿಯೇಟ್ರ್ ವಿಸಿಟ್ ಮಾಡೋದು, ಈ ಈ ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ತೀರಾ ಈ ಭಾಗದ ಪ್ರೆಸ್ನವರ ಜೊತೆ ಫೋನಲ್ಲೇ ಸಾಕಷ್ಟು ಇಂಟರ್ವ್ಯೂಗಳನ್ನ ಕೊಡ್ತಿದ್ವಿ ಆವಾಗ. ಇಲ್ಲಿ ಮಾತ್ರ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಶುರು ಆಯಿತು ಮುಂಗಾರು ಮಳೆ ಸಿನಿಮಾಗೆ. ಇಲ್ಲಿ ನನ್ಗೆ ಚೆನ್ನಾಗಿ ನೆನಪಿದೆ, ನಾನು ಒಬ್ಬನೇ ಪ್ರವಾಸಕ್ಕೆ ಬಂದಿದ್ದೆ. ನಾ ಅದು ರಿಲೀಸ್ ಆದಮೇಲೆ, ರಿಲೀಸ್ ಆಗಿ ಒಂದು ಹತ್ತು ದಿವಸ ತುಂಬ ಆತಂಕ ಆಗೋಗಿತ್ತು. ಒಂದು ಸುಧಾ ಪತ್ರಿಕೆಗೆ ಒಂದು ಆರ್ಟಿಕಲ್ ಬರೀತಾ ಬರೀತಾ ನಾನು ಈ ಕೋಣಂದೂರು ಇನ್ಸ್ಪೆಕ್ಟ್ರ್ ಒಬ್ಬರು ನಮ್ಮ ಗಂಗಣ್ಣನ ತುಂಬ ಆಪ್ತರು, ಪರಮೇಶ್ವರ್ ಅಂತ ತಮಗೂ ಎಲ್ಲ ಗೊತ್ತಿರ್ಬೋದು ಅವರು. ಅವ್ರ ಜೊತೆಗೆ ಆಮೇಲೆ ನನಗೊಬ್ಬ ಡ್ರೈವರ್ ಇದ್ದ, ವಿಷ್ಣು ಅಂತ, ಅವತ್ತ ಹೋಗ್ಬಿಟ್ಟ. ಒಬ್ಬನೇ ನಾನು ಮೆಗಾಫೋನ್ ಹಿಡ್ಕೊಂಡು ಪ್ರತಿ ಕಾಲೇಜುಗಳು, ಆಯಾ ತಾಲೂಕುಗಳಲ್ಲಿರೋ ಪ್ರೆಸ್ನವ್ರನ್ನ ಮೀಟ್ ಮಾಡಿದ್ದೆ. ಎಲ್ಲ ನಿನ್ನೆ ಮೊನ್ನೆ ನಡೆದಂಗಿದೆ, ಹದಿನೇಳು ಹದಿನೆಂಟು ವರ್ಷ ಆಯಿತು ಅಂತಲೇ ಅನ್ನಿಸ್ತಿಲ್ಲ ನನಗೆ. ಸೊ ಅದೊಂದು ಏನೋ ಒಂದು ಒಂದು ಕನೆಕ್ಷನ್ ಇದೆ ಮಲೆನಾಡಿಗೂ ಚಿತ್ರೋದ್ಯಮಕ್ಕೂ. ಸೊ ಆವತ್ತಿನಿಂದ ಇವತ್ತಿನವರೆಗೆ ಕೃಷ್ಣಪ್ಪ ಒಂದು ಮಾತು ಹೇಳ್ತಾನೆ ಇದ್ದರು. ನಾನು ತುಂಬ ಸತಿ ಸಿಕ್ಕಿಲ್ಲ ಅವರಿಗೆ. ಯಾರೂ ಒಪ್ಪದೇ ಇರೋದು ಹೊಸಬ್ರದ್ದು, ಅದು ಬಡಕಲು ಕುದುರೆ ಆದರೂ ಪರವಾಗಿಲ್ಲ, ಹುಲ್ಲಾಕ್ತೀನಿ ನಿನಗೆ, ಯಾರು ಒಪ್ಪದೇ ಇರೋದು ಏನಾರು ಇದ್ದರೆ ನನ್ನ ಹತ್ರ ಬಾ ಅಂತ ಅವಾಗ ಅವಾಗ ಹೇಳ್ತಾನೆ ಇದ್ದರು.
ನಾನು ಒಂದು ಇಪ್ಪತ್ತು ಚಿಲ್ಲರೆ ವಯಸ್ಸು ಹುಡುಗನ ತುಂಬ ಹುಡುಕಿ ಹುಡುಕಿ ಸಿಗದೆ ಅವನು ಅವನಿಗೊಂದು ಕಥೆ ಮಾಡ್ಕೊಂಡಿದ್ದೆ. ಒಂದಿಷ್ಟು ಅದ್ಭುತ ಜಾಗಗಳನ್ನು ಅಂದ್ಕೊಂಡ್ಬಿಟ್ಟಿದ್ದೆ, ಇಲ್ಲೆಲ್ಲ ಚಿತ್ರೀಕರಣ ಮಾಡಬೇಕು ಅಂತ. ಹುಡುಗ ಸಿಗದೆ ಸಿನಿಮಾ ನಿಲ್ಲಿಸ್ಬಿಟ್ಟಿದೆ. ಬೇಡ ಅಣ್ಣ, ಶುರು ಮಾಡೋದು ಬೇಡ ಅಂತ ಕೃಷ್ಣಪ್ಪಣ್ಣಗೆ, ಗಂಗಾಧರ್ ಅವರಿಗೆ ಹೇಳಿ, ಇದು ಇಲ್ಲಿಗೆ ಮುಗಿದ ಅಧ್ಯಾಯ, ಇನ್ಯಾವುದಾದ್ರು ಬೇರೆ ಕಡೆ ಹೋಗೋಣ ಅತ್ಲಾಗೆ ಅಂತಿದ್ದಾಗ ಒಂದು ಮಧ್ಯರಾತ್ರಿ ಇವನು ಏನೋ ಕಾರಣಕ್ಕೆ ಇವ್ರ ತಾಯಿ ನನಗೆ ಫೋನ್ ಮಾಡಿದರು, ಒಂದು ಟೈಟ್ಲ್ ಬೇಕು ಅಂತೆಲ್ಲ. ನಾನು ಅವನು ಏನು ಮಾಡ್ತಾಯಿದ್ದಾನೆ ಈಗ ಅಂದೆ. ನಾನು ಇವನಿಗೆ ಫೋನ್ ಮಾಡಿದೆ, ಇವನ ನಂಬರ್ ಇತ್ತು, ಫೋಟೋಸ್ ಕಳಿಸು ಅಂತ ಹೇಳಿದೆ. ಅಂತ ನಾನು ನೋಡ್ತಿದ್ದಂಗೆ ನನಗೆ ಅನ್ನಿಸ್ತಿದ್ದು ಕರೆಕ್ಟಾಗಿದೆ, ಇಪ್ಪತ್ತು ಚಿಲ್ಲರೆ, ಹೆಸರು ಬೇರೆ ಸುಮುಖ, ಮೂತಿನೂ ಚೆನ್ನಾಗಿದೆ, ಇದನ್ನು ಇಮ್ಮಿಡಿಯೇಟಾಗಿ ಕೃಷ್ಣಪ್ಪಂಗೆ ತೋರಿಸ್ಬೇಕು ಅಂಥೇಳಿ ಏನೂ ಹೇಳಲಿಲ್ಲ. ಮುಂಬೈ ಬೇರೆ ಸೇರ್ಕೊಂಡ್ಬಿಟ್ಟಿದ್ದ, ಅಖಂಡ ಪ್ರತಿಭಾವಂತ, ಪೃಥ್ವಿ ಥಿಯೇಟ್ರು, ನ್ಯಾಷನಲ್ ಲೆವೆಲಿನ ನಾಟಕಗಳು, ಆ ಭಾಷೆಗಳನ್ನೆಲ್ಲ ಕಲಿತು ಸ್ಟೇಜೆಲ್ಲ ಅಲ್ಲಾಡಿಸಿದಂಥ ಒಂದು ಪ ಪರಾಕ್ರಮ ಮೆರೆದಿರೋದು ಒಂದಿಷ್ಟು ವೀಡಿಯೋ ಕಳಿಸ್ತಾರೆ. ಅಲ್ಲೇ ಸ್ವಲ್ಪ ಓವರ್ ಕ್ವಾಲಿಫೈಡ್ ಇದ್ದಂಗೆ ಇದನ್ನು ತಡಿ ಅಂತ ಹೇಳಿ ಕೃಷ್ಣಪ್ಪನವರಿಗೆ ಫೋಟೋ ತೋರಿಸ್ದೆ. ಕರಿ ಒಂದು ಸತಿ ನೋಡೋಣ ಅಂದರು. ಬಿಟ್ಬಿಟ್ಟಿದ್ದೀವಿ ನಾವು, ಯಾವ ಹುಡುಗ ಸಿಕ್ಕಿಲ್ಲ ಅಂದರೆ ಇನ್ನೇನು ಮಾಡ್ತೀವಿ ನೀನು ಅಂತ ಕೃಷ್ಣಪ್ಪನೂ ಹೇಳಿದರು. ಕಾರ್ ಇಳಿದು ಬರ್ತಾ ಇದ್ದವ್ರು ಕಿಟಕಿ ನೋಡಿದ್ರು, ಆಗ್ತಾನೆ ನೋಡಿ ಇವನು ಅಂತಂದ್ಬಿಟ್ರು. ನಾ ಒಂದು ಹತ್ತು ಹದಿನೈದು ಜನ ಹುಡುಗನ ತೋರ್ಸೋಕೆ ಹಾಕಿ ಹೇಳಿರಲಿಲ್ಲ ಅವರು. ಗಂಗಾಧರ ಅಷ್ಟೇ ಇಮ್ಮಿಡಿಯೇಟ್ ಡಬಲ್ ಟಿಕ್ಕು ಕೊಟ್ಬಿಟ್ರು. ಅವತ್ತಿಂದ ಶುರುವಾಗಿ ಆಲ್ಮೋಸ್ಟ್ ಒಂದು ಎಂಟು ಹತ್ತು ತಿಂಗಳು ಮೇಲೇ ವರ್ಷನೇ ಆಯಿತು ಅಂದ್ಕೋತೀನಿ. ಇವತ್ತು ಒಂದು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಅಂದರೆ ಥಿಯೇಟ್ರಲ್ಲೇ ಬಂದು ನೋಡುವಂಥ ಒಂದು ಮಜಗಳನ್ನು ನಾವು ಸಿನಿಮಾದವ್ರು ಕೊಡಲಿಲ್ಲ ಅಂದರೆ ಯಾರೂ ಸಿನಿಮಾ ನೋಡ್ಲಿಕ್ಕೆ ಬರೋದಿಲ್ಲ. ಯಾಕಂದರೆ ಒಂದು ಕಥೆಯ ಪೂರೈಕೆನ ಮೆಗಾ ಸೀರಿಯಲ್ಗಳು ಮಾಡ್ತವೆ, ರಿಯಾಲಿಟಿ ಶೋಗಳು ಮಾಡ್ತವೆ, ಯಾ ರೀಲ್ಸ್ ಮಾಡ್ತವೆ, ಯಾ ಒಂದು ಶಾರ್ಟ್ಸ್ ಅಂತ ಕರೀತಾರೆ ಅವು ಮಾಡ್ತವೆ. ನೀವು ಎಲ್ಲೇ ನೋಡಿದ್ರು ಇಪ್ಪತ್ತು ಚಿಲ್ಲರೆ ಮೂವತ್ತು ಚಿಲ್ಲರೆ ಅವರು ಹಿಂಗೆ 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 ಮಾಡ್ಕೊಂಡು ಮೊಬೈಲ್ ನೋಡ್ತಾ ಇರೋದನ್ನು ನೀವೆಲ್ಲರೂ ನೋಡಿರ್ಬೋದು, ಅಥವಾ ನೀವು ಶುರು ಹಚ್ಕೊಂಡಿರ್ಬೋದು, ಗೊತ್ತಿಲ್ಲ ನನಗೆ. ಅಲ್ಲಿಗೆ ಬಂದು ನಿಂತ್ಕೊಂಡಿದೆ ಅವಾಗ. ಎಂಟರ್ಟೈನ್ಮೆಂಟ್ ಅನ್ನೋದನ್ನ ತುಂಬ ಸುಲಭದಲ್ಲಿ ಇಲ್ಲಿ ಯಾವುದೋ ಶಿವಮೊಗ್ಗೆಯ ಪ್ರೆಸ್ ಕ್ಲಬ್ ಗೇಟಲ್ಲಿ ಕ್ರಿಯೇಟ್ ಮಾಡಿಬಿಡ್ಬೋದು ನಾವು. ಆದರೆ ಒಂದು ಸಿನಿಮಾ ಎರಡು ಕಾಲ ಎರಡೂವರೆ ಗಂಟೆಗಳ ಕಾಲ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡೋದನ್ನು ನಮಗೆ ಕಲಿಸಿದ್ದೇ ಮುಂಗಾರು ಮಳೆ. ಆ ಜೋಗದ ಗುಂಡಿ, ಆ ಮಳೆ, ಬೆಟ್ಟ ಗುಡ್ಡಗಳು, ಹಸಿರು, ಒಂದು ಸಕಲೇಶ್ಪುರದ ಸುತ್ತಮುತ್ತಿನ ಜಾಗಗಳು, ತಾಳುಗುಪ್ಪೆ, ಇವನ್ನೆಲ್ಲ ಸಿನಿಮಾ ಇದೊಂದು ಒಂದು ಪ್ರಪಂಚ ಇದು. ಇಲ್ಲ ನಾನು ಮಳೇಲಿ ನೆನೀತಿದ್ದೀವಿ ಅನ್ನೋದೊಂದು ಒಂದು ಒಂದು ಫೀಲಿಂಗ್ನ ಹುಟ್ಟಿಸ್ತದೆ ಚಿತ್ರಮಂದಿರದಲ್ಲಿ. ಆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದಕ್ಕೆ ಜನ ಅದನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ದು. ಆ ಥರದ್ದೇ ಬೇಕು ಅಂತ ನಮ್ಮ ಕೃಷ್ಣಪ್ಪ ಅದು ಹ್ಞೂ ಅಂದ್ಬಿಟ್ಟಿದ್ದೀವಿ. ಅದನ್ನು ಹೊಂದಿಸೋದಿದೆಯಲ್ಲ, ಮಹಾರಾಷ್ಟ್ರದಿಂದ ಹಿಡಿದು ನಮ್ಮ ಕಾಸರಗೋಡುವರೆಗಿನ ಒಂದು ನೂರಾರು ಜಾಗಗಳಲ್ಲಿ ಚಿತ್ರೀಕರಣ. ಸಮುದ್ರ ಎಲ್ಲಿ ಹೋದ್ರೂ ಒಂದೇ ಥರ ಕಾಣ್ತದ್ರಿ ಅಂತ ನಮ್ಮ ಟೀಮ್ನವರು.
ಅದರಲ್ಲೊಂದು ವೆರೈಟಿ ಬೇಕು, ಆ ಸೀಸನ್ ವೈಸ್ ಅದ್ರದ್ದು ಅಲೆ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಅವನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂಥೇಳಿ 'manada kadalu' ಅಂತ ಟೈಟ್ಲಿಟ್ಟು ಅಲ್ಲಿಂದ ಶುರುವಾದ ಜರ್ನಿ ಈಗ ರಿಲೀಸಿಗೆ ಬಂದು ನಿಂತಿದೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸು. ನಾನೊಬ್ಬ ನಿರ್ದೇಶಕ ಅಲ್ಲದೆ ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ಹೇಳ್ತೀನಿ, ಇದು ಇನ್ನೊಂದು ಮೈಲಿಗಲ್ಲಾಗುತ್ತೆ. ನಾವು ಈ ಪ್ರಮೋಷನಲ್ ಕ್ಯಾಂಪೇನಲ್ಲಿ ಮಾಡ್ತಿರೋದೇ ಅದು. ಅವತ್ತು ಮುಂಗಾರು ಮಳೆ, ಇವತ್ತು manada kadalu. ನಿರ್ಮಾಪಕರು ಅವರೇ, ನಿರ್ದೇಶಕ ನಾನೇ ಇದ್ದೀನಿ. ಅಫ್ಕೋರ್ಸ್ ಟೀಮ್ ಬದಲಾಗುತ್ತೆ. ಇಪ್ಪತ್ತು ಚಿಲ್ಲರೆ ವಯಸ್ಸಿನ ಹುಡುಗನ ಕಥೆ ಬರ್ಕೊಂಡಿದ್ದು ಬರ್ಕೊಂಡಿದ್ದರಿಂದ ಈತ ಬಂದ, ಇಲ್ಲಾಂದರೆ ಪ್ರಾಬಬ್ಲಿ ಗಣೇಶ್ ಇರ್ತಿದ್ರು ಏನೋ. ನನಗದು ತುಂಬ ಇಷ್ಟಪಟ್ಟು ಒದ್ದಾಡ್ಕೊಂಡು ಮುದ್ದಾಡ್ಕೊಂಡು ಬರೆದ ಕಥೆ. ಈತ ಸಿಗ್ತಾ ಇನ್ನು ರಾಶಿಕಾ ಶೆಟ್ಟರು, ಅಂಜಲಿ ರಾಯ್ ಇವು ಅವರು, ಅಂಜಲಿ ಅವರು ಬರಬೇಕಿತ್ತು, ಮಧ್ಯಾಹ್ನದ ನಂತರ ಏನೋ ಬರ್ತಾರಂತೆ. ಒಂದು ಕನ್ನಡ ಕನ್ನಡ ಹೆಣ್ಣು ಸ್ತ್ರೀ ಪಾತ್ರ, ಫೀಮೇಲ್ ಕ್ಯಾರೆಕ್ಟರ್ಗಳಿಗೆ ಒಂದು ಟೆಂಪ್ಲೇಟ್ ಆಗೋ ರೇಂಜಿಗೆ ನಟಿಸಿದ್ದಾರೆ, ಒಂದು ಉದಾಹರಣೆ ಆಗೋ ಥರ. ಅಂದರೆ ಹೆಣ್ಣು ಮಕ್ಕಳು ಸ್ನೇಹ, ಗಂಡು ಮಕ್ಕಳ ಸ್ನೇಹನ ತುಂಬ ಸುಲಭ ಬರೆಯೋದು. ಹೆಣ್ಣು ಮಕ್ಕಳ ಸ್ನೇಹದಲ್ಲಿ ಒಂದು ಒಂದು ನವಿರಿರುತ್ತೆ, ಒಂದು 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 ತುಂಬ ಬೇರೆ ಲೆವೆಲ್ನ ಮಾತುಗಾರಿಕೆ ಇರುತ್ತೆ. ಅವರು ಇಬ್ಬರು ಹೆಣ್ಮಕ್ಳು ತುಂಬ ಆರಾಮಾಗಿ ಕೂತ್ಕೊಂಡು ಒಂದು ಕಡೆ ಮಾತಾಡ್ತಿದ್ದಾರೆ ಅಂದರೆ ಅದರಲ್ಲಿ ಏನೋ ಬೇರೆ ವಿಶಿಷ್ಟ ಅರ್ಥಗಳು ಮತ್ತು ಬರವಣಿಗೆ ಬದಲಾಗುತ್ತೆ. ಗಂಡಸ್ರಿಗೆ ಬರ್ದಂಗೆ ಹೆಂಗೆ ಹೆಣ್ಮಕ್ಳಿಗೆ ಡೈಲಾಗ್ ಬರೆಯೋಕ್ಕಾಗಲ್ಲ. ಇವರಿಬ್ಬರು ಪರ್ಫಾರ್ಮೆನ್ಸು, ಎಸ್ಪೆಷಲಿ ರಾಶಿಕಾ ಅವರದ್ದು ಮತ್ತು ಅಂಜಲಿ, ಇನ್ನು ಹಲವಾರು ಸ್ತ್ರೀ ಪಾತ್ರಗಳ ಪರ್ಫಾರ್ಮೆನ್ಸು ತುಂಬ ದಿನಗಳ ಕಾಲ ಉದಾಹರಣೆಯಾಗಿ ನಿಲ್ಲುತ್ತೆ ಅನ್ನೋದು ನನ್ನ ಒಂದು ದೃಢ ದೃಢವಾದ ನಂಬಿಕೆ. ಇಷ್ಟು ಹೇಳಿ ನಾನು ಮೊದಲಿಗೆ ರಾಶಿಕಾ ಶೆಟ್ಟರಿಗೆ ಮೈಕ್ ಕೊಟ್ಬಿಡ್ತೀನಿ.
ಇಷ್ಟು ದೊಡ್ಡ ಬ್ಯಾನರ್ ಆ್ಯಂಡ್ ಯೋಗರಾಜ್ ಸರ್ ಜೊತೆ ವರ್ಕ್ ಮಾಡ್ತಿರೋದು ತುಂಬ ಖುಷಿ ಇದೆ. ಫಸ್ಟ್ ಸಿನಿಮಾ ಈ ಥರ ಒಂದು ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತಲ್ಲ, ಅದು ನನ್ನ ಫುಲ್ಫಿಲ್ ಆಗಿದೆ ಇವತ್ತು. ತುಂಬ ಚೆನ್ನಾಗಿದೆ ಸರ್, ಎಲ್ಲ ಹೇಳಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ. ಒಂದು ಒಳ್ಳೆ ಲವ್ ಸ್ಟೋರಿ, ತುಂಬ ದಿನಗಳ ನಂತರ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಆ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ. ಎಲ್ಲ ಥರನೂ ಇದೆ ನಮ್ಮ ಸಿನಿಮಾದಲ್ಲಿ. ಒಂದು love story, friendship story, family story, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಎಲ್ಲರಿಗೂ ನಮ್ಮ ಸಿನಿಮಾ ಇಷ್ಟ ಆಗುತ್ತೆ. ಸೊ ನಮ್ಮ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಎಲ್ಲರ ಪ್ರೀತಿ ನಮ್ಮ ಸಿನಿಮಾಗೆ ಬೇಕು. Thank you.
ಬಜಾರಲ್ಲಿ ಓಡಾಡಿದ್ದೆ ನಾನು ಮೈಕು ಮತ್ತು ನನ್ನ ಸ್ಪೀಕರ್ ಎತ್ಕೊಂಡು ಬಂದು ಮಾರ್ಚ್ ಇಪ್ಪತ್ತೆಂಟಿಗೆ ಸಿನಿಮಾ ನೋಡಿ, ಮಾರ್ಚ್ ಇಪ್ಪತ್ತೆಂಟಿಗೆ ಸಿನಿಮಾ ನೋಡಿ ಅಂತ. ಅದು ನಾನೇ, ಅದೇ ಅದೇ ಹುಡುಗ ನಾನು.
ಏನಿಲ್ಲ, ಅದು ಮಾಡಿದ ಕಾರಣ ಇಷ್ಟೇ, ನಾವು ಹೊಸಬ್ರು, ನಮ್ಮನ್ನು ನಮ್ಮ ಮುಖ ಪರಿಚಯ ಇರಲ್ಲ ಸುಮಾರು ಜನ, ಇಡೀ ಕರ್ನಾಟಕಕ್ಕೆ ಗೊತ್ತಿರಲ್ಲ ನಾವು ಯಾರು ಅನ್ನೋದು. ಸೊ ಹೀಗೆ ರೋಡಿಗೆ ಬಂದು ಅದೊಂದು ಕಾನ್ಫಿಡೆನ್ಸು ಇತ್ತು ನನಗೆ, ಯಾವ ಹಿಂಜರಿಕೆನೂ ಇರಲಿಲ್ಲ. ಏನೋ ಹೊಸಬ ಏನೋ ಅಂದ್ಕೊಳ್ಳಲ್ಲ, ಡೈರೆಕ್ಟಾಗಿ ಹೋಗಿ ಕೇಳಿದ್ರಲ್ಲೂ ತಪ್ಪಿಲ್ಲ ಅಂತ ನನಗನ್ಸಿತ್ತು. ಅದು ಬಿಟ್ಟು ನನಗೆ ವಿಶೇಷವಾಗಿ ಇಲ್ಲಿ ಮಾಡೋದು ಏನಕ್ಕೆ ಕರೆಕ್ಟ್ ಅನಿಸ್ತು ಅಂದರೆ, ನಾನು ಇಲ್ಲಿ ಒಂದೆರಡು ಟ್ಯಾಗ್ ಕೊಟ್ಟಿದ್ದಾರೆ ನಮ್ಮ ಹುಡುಗರು, ಮಲೆನಾಡು ಹುಡುಗ ಅಂತ. Thank you ಅದಕ್ಕೆ. ಯಾಕಂದರೆ ನಮ್ಮ ತಾಯಿ ಕಡೆ ಎಲ್ಲ ಶಿವಮೊಗ್ಗದಲ್ಲೇ, ಜಯನಗರದಲ್ಲಿರೋದು. ಸೊ ಶಿಕಾರಿಪುರ, ಶಿರಾಳಕೊಪ್ಪ ಇಲ್ಲೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ಓಡಾ ಓಡಾಡಿ ಇಲ್ಲಿ ಬಂದು ನನ್ನ ಫೇವ್ರೆಟ್ ಸ್ಪಾಟ್ ಇದೆ ಆ್ಯಕ್ಚುಲಿ. ಮೀನಾಕ್ಷಿ ಭವನಲ್ಲಿ ತಿಂಡಿ ತಿನ್ನೋದು ನಂಗೆ ತುಂಬ ಇಷ್ಟ ಸರ್. ಸೊ ಇದೆಲ್ಲ ಆಗಿ ನಾನು ನನ್ನ ಬಗ್ಗೆ ಒಂಚೂರು ಹೇಳ್ಕೊಳ್ತೇನೆ. ನಾನು ನನಗೆ ನಟನೆ ಅನ್ನೋದು ತುಂಬ ಇಷ್ಟ ಚಿಕ್ಕ ವಯಸ್ಸಿಂದಲೂ. ಯಾಕಂದರೆ ನಮ್ಮ ತಂದೆ ತಾಯಿ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡು ಬೆಳೆದವರು. ಅವರ ಅವರ ಹೆಸರು ಶಶಿಕುಮಾರ್ ಹಾಗೂ ನಂದಿತಾ ಅಂತ. ಸೊ ಅವ್ರನ್ನ ನೋಡ್ಕೊಂಡು ಬೆಳೆದೆ. ಆಮೇಲೆ ಈ ಥರ ಇದೊಂದು ಚೆನ್ನಾಗಿದೆ ಒಂದು ಕತೆ. ನಾನು ಯಾವಾಗಲೂ ಮಿರರ್ ನೋಡಿಕೊಂಡು ಏನೋ ಚಿಕ್ಕ ವಯಸ್ಸಲ್ಲಿ ಏನೋ ಸೂಪರ್ ಸ್ಟಾರ್ ಥರ ಬಿಹೇವ್ ಮಾಡ್ತಿದ್ದೆ. ನಮ್ಮ ತಂದೆಗೆ ಅದು ಇಷ್ಟನೇ ಆಗ್ತಿರಲಿಲ್ಲ, ಏನು ಮಾಡ್ತಾ ಇದೀಯ ನೀನು, ಏನು ಅನ್ಕೊಂಬಿಟ್ಟಿದ್ಯಾ ಅನ್ನೋರು. ನಾನು ಅಲ್ಲ, ನಾನು ಆ್ಯಕ್ಟರ್ ಆಗಬೇಕಲ್ಲ, ಮಿರರ್ ಮುಂದೆ ನಿಂತ್ಕೊಂಡು ನೀನು ಆ್ಯಕ್ಟರ್ ಆಗ್ತೀಯ ಅಂದ್ಕೊಳ್ಳೋದು ತಪ್ಪು, ಫಸ್ಟ್ ಅದನ್ನು ಬಿಡು, ಅದಕ್ಕೆ ಏನಾಗಬೇಕು ಅದನ್ನು ಕೆಲಸ, ಆ ಕೆಲಸ ಮಾಡಬೇಕು, ಅದಕ್ಕೆ ಒಂದು ಏನೋ ವರ್ಕ್ಶಾಪ್ ಮಾಡಬೇಕಾಗತ್ತೆ, ಅದಕ್ಕೆ ಒಂದು ತಯಾರಿ ಇರುತ್ತೆ, ಅದನ್ನು ಮಾಡ್ಕೊಂಡು ಬಾ, ಆಮೇಲೆ ಇವೆಲ್ಲ ಮಾಡು, ಅವಾಗ ಒಪ್ತೀನಿ ನಿನ್ನ, ಅಲ್ಲಿ ತನಕ ನೀನು ಆ್ಯಕ್ಟ್ರೇ ಅಲ್ಲ ಅಂತ ಬೈದ್ಬಿಟ್ರು. ನಾನು ಆ್ಯಕ್ಚುಲಿ ಆ ಸಿಟ್ಟಲ್ಲಿ ನಾನು ಹೊರಟೆ. ನಾನು ಆಯಿತು, ನಾನು ಮಾಡಿ ತೋರಿಸ್ತೀನಿ, ನನ್ನ ಅಪ್ಪ ಎಲ್ಲ ತುಂಬ ದೊಡ್ಡ ಆ್ಯಕ್ಟ್ರುಗಳು ಅಂದರೆ ರಂಗಭೂಮಿಲಿ. ನಾನು ಹೊರಟೆ, ನನ್ನ ಜರ್ನಿ ಶುರು ಆಯಿತು. ನಾನು ಬಾಂಬೆಗೆ ಹೋದೆ, ಬೆಂಗಳೂರಲ್ಲೂ ಮಾಡಿದೆ ಅಭಿನಯ ತರಂಗ ಮತ್ತು ಬಿಂಬದಲ್ಲಿ. ಅಲ್ಲಿಂದ ಎನ್ ಎಸ್ ಡಿ ಟೀಚರ್ಸ್ ಜೊತೆ ಕೆಲಸ ಮಾಡೋಣ ಅಂತ ಮುಂಬೈಗೆ ಹೋದೆ. ಅಲ್ಲಿ ಕೆಲಸ, ಅಲ್ಲಿ ಒಂದು ಎಂಟು ವರ್ಷ ನಾನು ನಾಟಕಗಳು ಮಾಡ್ಕೊಂಡಿದ್ದೆ, ಹಿಂದಿ ನಾಟಕಗಳಾಗಲಿ ಕನ್ನಡನೂ ಮಾಡಿದ್ದೀನಿ ಅಲ್ಲಿ. ಮೈಸೂರು ಸಂಘ ಕನ್ನಡದಲ್ಲಿ ಮುಂಬೈಲಿದೆ. ಅದು ಮುಗಿಸ್ಕೊಂಡು ಅಲ್ಟಿಮೇಟ್ಲಿ ಮತ್ತೆ ಆ ಮಿರರ್ ನೋಡಿಕೊಂಡು ಮತ್ತೆ ಒಬ್ಬ ಸೂಪರ್ ಸ್ಟಾರ್ ಆಗಿ ಬರಬೇಕು ಅನ್ನೋ ಒಂದು ಆಸೆನೇ ಇಟ್ಕೊಂಡು ನಾನು ಆ ತಯಾರಿ ಎಲ್ಲ ಮಾಡಿದ್ದು. ಸೊ ಆ ಒಂದು ಜರ್ನಿನಲ್ಲಿ ಈ ಥರ ಒಂದು ನನಗೆ ಕಾಲ್ ಬಂತು. ಇದ್ರ ಹಿಂದೆ ಒಂದು ಫಿಸಿಕ್ಸ್ ಟೀಚರ್ ಅಂತ ನಾನೇ ಒಂದು ಸಣ್ಣ ಪುಟ್ಟ ಸಿನಿಮಾ ಮಾಡಿದ್ದೆ. ನಾನೇ ನಿರ್ದೇಶನ ಮಾಡಿ, ಅದಕ್ಕೆ ನಾನೇ ನಿರ್ಮಾಪಕ, ಅದಕ್ಕೆ ನಾನೇ ಆ್ಯಕ್ಟ್ರ್, ಎಲ್ಲ ನಾನೇ ಆಗಿದ್ದೆ. ಕೋವಿಡ್ ಟೈಮಲ್ಲಿ ಮಾಡಿದ್ದು. ಅದು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಸೆಲೆಕ್ಟ್ ಆಗಿತ್ತು. ಅಲ್ಲಿ ಒಂಚೂರು ನನಗೆ ಕಾನ್ಫಿಡೆನ್ಸ್ ಬಂತು, ಓ ಇದು ಹೀಗೆ, ಇದರಲ್ಲಿ ತಪ್ಪಿಲ್ಲ, ನಮ್ಮ ಕನಸುಗಳು ನನಸಾಗುತ್ತೆ ಅನ್ನೋ ಒಂದು ಫೀಲಿಂಗು ಬಂದಿತ್ತು. ಅದಾದಮೇಲೆ ನಾನು ಕಾನ್ಫಿಡೆಂಟ್ ಆಗಿದೆ. ಸರ್ ನನಗೆ ಒಂದು ದಿವಸ ರಾತ್ರಿ ಹೀಗೆ ಫೋನ್ ಮಾಡಿದ್ರು. ನನಗೆ ಅವಾಗ ಯೋಗರಾಜ್ ಭಟ್ ಅವ್ರು ಫೋನ್ ಮಾಡ್ತಾ ಇದ್ದಾರೆ ಅನ್ನೋದಿತ್ತು. ಬಟ್ ಸಿನಿಮಾ ಶುರು ಆಯಿತು, ಪ್ರೊಡ್ಯೂಸರು ನಾನು ಒಪ್ಕೊಂಡ್ರು. ಸಿನಿಮಾ ಶುರು ಆದ್ಮೇಲೆ ನಂಗೆ ಅರ್ಥ ಆಯಿತು, ಕನ್ನಡ ಇಂಡಸ್ಟ್ರಿ, ಕನ್ನಡ ಸಿನಿಮಾ ಎಂಥ ದೊಡ್ಡ ಜಾಗ ಇದು. ಆ್ಯಕ್ಚುಲಿ ಎಷ್ಟು ಒಂದು ಇನ್ನೂರು ಜನ ಕೆಲಸ ಮಾಡ್ತಾ ಇರ್ತಾರೆ ಒಂದೇ ಜಾಗದಲ್ಲಿ. ಅವ್ರಿಗೆಲ್ಲ ನಾವು, ಅವ್ರು ಹೇಳ್ತಾರೆ, ನೀವು ಬೆಳೆದ್ರೆ ನಾವು ಬೆಳಿತೀವಿ, ನೀವು ಬೆಳೆದ್ರೆ ನಮಗೂ ಕೆಲಸ ಸಿಗುತ್ತೆ ಅಂತೆಲ್ಲ. ಇಷ್ಟು ಎಷ್ಟು ಬ ಅಂದರೆ ಈ ಈ ಜಾಗದಲ್ಲಿ ಆ್ಯಕ್ಚುಲಿ ಲಾಯಲ್ಟಿ ತುಂಬ ದೊಡ್ಡ ಕ್ಯಾರೆಕ್ಟರ್ ಇದು. ಸೊ ತುಂಬ ಖುಷಿ ಕೊಡುತ್ತೆ ಈ ಇಂಡಸ್ಟ್ರಿ ನನಗೆ. ಹಾಗೆ ನಮ್ಮ ಸಿನಿಮಾ, ನಾ ಈ ಸಿನಿಮಾ ನಮಗೆ ಸಿಕ್ಕಿದ್ದು, ನನಗೆ ಎಸ್ಪೆಷಲಿ manada kadalu ಅನ್ನೋದು, ಇಟ್ಸ್ ನಾನು ಅದನ್ನು ಹೇಳೋಕ್ಕಾಗಲ್ಲ, ತುಂಬ ವರ್ಷಗಳಾದಮೇಲೆ ಅವೆಲ್ಲ ನಾನು ಹೇಳಿದ್ರೆ ನೀವು ಅದೇ ಅನ್ಕೊಳ್ತೀರ, ಹಿಂಗೇನೋ ಏನು ಹೇಳೋ ಏನು ಬೇರೆ ಏನೋ ಇಲ್ವಾ ಅಂತ. ಬಟ್ ಸೀರಿಯಸ್ಲಿ ವಿಶೇಷವಾದ ಸಿನಿಮಾ. ಇದರಲ್ಲಿ ನಾನು ಹೇಳ್ಬೋದು ಸರ್, ಒಂದು ನಂದೇ ನನಗೆ ಸರ್ ನನ್ನ ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡು ಐದು ಬೇರೆ ಥರ ಒಂದು ರೂಪ ಕೊಟ್ಟಿದ್ದಾರೆ ನನಗೆ ಈ ಸಿನಿಮಾದಲ್ಲಿ. ಐದು ಬೇರೆ ಬೇರೆ ಕ್ಯಾರೆಕ್ಟರ್ ಶೇಡ್ಸ್ ಪ್ಲೇ ಮಾಡಿದ್ದೇನೆ. ಸೊ ಅವೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಪರದೆ ಮೇಲೆ. ಒಬ್ಬ ನಟನಿಗಂತೂ ಇದು ತುಂಬ ದೊಡ್ಡ ಪ್ಲ್ಯಾಟ್ಫಾರ್ಮ್. ಅದು ಡೆಬ್ಯೂನಲ್ಲಿ ಈ ಥರ ಸಿಗೋದು ತುಂಬ ದೊಡ್ಡ ವಿಷಯ. ಅದು ಬಿಟ್ಟು ಸರ್ ಹೇಳ್ದಂಗೆ ಪರಿಸರ, ನಮ್ಮ ಗುಡ್ಡ ಬೆಟ್ಟ ಸಮುದ್ರ, ಇದನ್ನು ಇವ್ರಿಗಿಂತ ಚೆನ್ನಾಗಿ ತೋರಿಸೋರು ನಾನು <laughs> ನೋಡಿಲ್ಲ ಕನ್ನಡ ಇಂಡಸ್ಟ್ರಿಲಿ ಆ್ಯಕ್ಚುಲಿ. ಮುಂಗಾರು ಮಳೆ ನೀವು ಹೇಳ್ದಂಗೆ ಅದಕ್ಕೆ ತುಂಬ ದೊಡ್ಡ ಸಿನಿಮಾ ಆಗಿದ್ದು, ಆ ಕಣ್ಣಲ್ಲಿ ಅದು ಸೂದಿಂಗ್ ಅಂತಾರೆ, ನಾವು ಅದಕ್ಕೆ ಟೇಬಲ್ ಮೇಲೆ ಒಂದು ಪಾಟ್ ಇಟ್ಕೊಂಡ್ಬಿಡ್ತೀವಿ ಓದೋಬೇಕಾದ್ರೆ. ಆಗಾಗ ಅದು ನೋಡಿದಾಗ ಕಣ್ಣು ಒಂಚೂರು ಸೆಟ್ಲ್ ಆಗುತ್ತೆ, ಸೂದ್ ಆಗುತ್ತೆ ಅಂತ. ಸಿನಿಮಾನೂ ಹಾಗೆ ಐತೆ ಆ್ಯಕ್ಚುಲಿ. ಇಷ್ಟು ನಮ್ಮ ಟೆನ್ಷನ್ ಆಚೆ ಕಡೆ ಏನೇನೋ ಕೆಲಸ ಮಾಡಿಕೊಂಡು ಫೈನಲಿ ಫ್ಯಾಮಿಲಿ ಜೊತೆ ಸಿನಿಮಾ ಥಿಯೇಟ್ರಿಗೆ ಹೋದಾಗ ಅಬ್ಬಾ ರಿಲ್ಯಾಕ್ಸ್ ಆಯಿತು ಮೈಂಡು ಅಂತ ಒಂದು ಫೀಲಿಂಗ್ ಕೊಡುತ್ತೆ ಈ ಸಿನಿಮಾ. ಸೊ ಇದೆಲ್ಲ ದೃಶ್ಯಗಳು ಇಟ್ಕೊಂಡು ನಾನು ಇಷ್ಟೇ ಹೇಳೋದು, ನಾನು ಈ ಸಿನಿಮಾ ತುಂಬ ದೊಡ್ಡ ಸಿನಿಮಾ ಆಗುತ್ತೆ. ನಾವು ನಾವು ಕಷ್ಟಪಟ್ಟಿದ್ದೀವಿ. ಸರ್ ಅಂತೂ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅವ್ರ ಡೈಲಾಗ್ಗಳೆಲ್ಲ ನಿಮಗೆ ಗೊತ್ತು ಎಷ್ಟು ಚೆನ್ನಾಗಿ ಬರೀತಾರೆ ಅಂತ. ಇನ್ನು ನಾನು ಜಾಸ್ತಿ ಹೇಳೋಕ್ಕೋದ್ರೆ ತುಂಬ ಸಣ್ಣವನು ಅನ್ನೋದು ಏನು ಗೊತ್ತಿರೋ ವಿಷಯ, ನೀನೇನಪ್ಪ ಬಂದು ಹೇಳ್ತೀನಿ ಅಂತ ಅನ್ಬೋದು ನೀವು. ಇನ್ನೊಂದು ಸಾರಿ ಪ್ರೆಸ್ ಅವ್ರಿಗೆ, ನಾನು ಬಂದಾಗ ಅದೊಂದು ಇದು ಮಾಡಿದ್ರು ಅವರು, ಅಂದರೆ ನೋಟಿಸ್ ಮಾಡಿದ್ರು. ಬಟ್ಟೆ ಇದೆ ಸರ್, ಪ್ರಾಬ್ಲಮ್ ನಾಲ್ಕು ಪ್ಯಾಂಟ್ ಇತ್ತು, ನಾಲ್ಕು ಪ್ಯಾಂಟ್ ಯೂಸ್ ಮಾಡ್ಕೊಂಬಿಟ್ಟೀನಿ. ಇವತ್ತು ಸ್ವಲ್ಪ ಅರ್ಧೋಗಿರೋ ಪ್ಯಾಂಟ್ ಹಾಕೊಂಡ್ಬಿಟ್ಟು ನೋಡ್ಬಿಟ್ಟು ದಯವಿಟ್ಟು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.